ಪತ್ರಕರ್ತರ ಸಮ್ಮೇಳನದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ದಾವಣಗೆರೆ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಹಿರಿಯರು ಶಾಸಕರಾದಂತ ಡಾಕ್ಟರ್ ಶ್ಯಾಮು ಸುಶೇಖರಪ್ಪ ಅವರ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಕರ್ನಾಟಕ ಕಾರ್ಯನಿರ್ವಹಣಾ ಪತ್ರಿಕರ್ ಸಂಘದ ರಾಜ್ಯಾಧ್ಯಕ್ಷರಾದಂಥೀ ಶಿವಾನಂದ ತಗರೂರ್ ಅವರೇ ರಾಷ್ಟ್ರ ಮುದಿಗಳನ್ನು ಆಡದಂತ ಸುದರ್ಶನ ಚನ್ನನಕೇಡಿ ಅವರ ದಾವಣಗೆರೆ ಕಾರ್ಯನಿರ್ತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತ ಇ ಎಂ 문주만 다우레, 샤시프라 ṁ타, 샤시프라 ṁ타, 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 ṁ இ பத்திரத்தியன பதாதி இது எல்லா பாகிர்க்கே சோதனை இத்தரெல்லாம் ಸ್ನೇಹಿತರೆ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಮಾತಿನಿಂದ ಎಲ್ಲ ಗೆಳೆಯ ದಾವಣಗೆರೆ ಪಟ್ಟಣದಲ್ಲಿ ಮೂವತ್ತೆಂಟು ಕಡೆ ಕಾರ್ಯನಿರ್ವೃತ್ತ ಬರ್ತಕ್ಕಂಥ ಸಮ್ಮೇಳನ ನಡೆಯುತ್ತಾರೆ ಈ ಸಮ್ಮೇಳನದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸುತ್ತಾ ಇದ್ದೇನೆ ಎರಡು ದಿನಗಳ ಕಾಲ ಈ ಸಮ್ಮೇಳನ ಇವತ್ತು ಇವತ್ತು ನಾಳೆ ಹೊಸ Lütfen beni sevme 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 lütfen

ಈ ಗುಂಡು ಸಾಹಿತಿಗಳು ಅವರು ಒಂಬೈನೂರ ಮೂವತ್ತೆರಡನೇ ವಿಷಯದಲ್ಲಿ ಈ ಕಾರ್ಯನಿರ್ತ ಪತ್ರಕರ್ತರ ಸಂಘವನ್ನು ಸ್ಥಾಪನೆ ಮಾಡೋದು ನೀ ಕೆಲವೇ ವರ್ಷಗಳಲ್ಲಿ ಶತಮಾನೋತ್ಸವ ಆಚರಣೆ ಮಾಡ್ತಾರೆ ಇಷ್ಟು ಈಗ ಪತ್ರಕರ್ತರ ಸಂಘ ನಡ್ಕೊಂಡು ಬರ್ತಾ ಇದೆ ಅದಕ್ಕೂ ಮೊದಲು ಪತ್ರಿಕೋದ್ಯಮ ಇತ್ತು ಪತ್ರಕರ್ತರ ಸಂಘ ಪತ್ರಕರ್ತರ ಸಂಘ ಇತ್ತು ನಾನು ಪತ್ರಿಕೋದ್ಯಮ ಇತ್ತು ಯಾಕಂತಂದ್ರೆ

ಅವರೆಲ್ಲರೂ ಕೂಡ ಸ್ವತಃ ಪತ್ರಕರ್ತರಾಗಿ ಪತ್ರಕರ್ತರಾಗಿ ಒಂದು ವರ್ಗದ ಜನರ ಬಗ್ಗೆ ಜನರಿಗೆ ತಿಳಿಸತಕ್ಕಂಥ ಅವರ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿಗಳನ್ನ ತಿಳಿಸ್ತಕ್ಕಂಥ ಅವರು ಏನು ಆಗಬೇಕು ಅಂತಕ್ಕಂಥದ್ರ ಬಗ್ಗೆ ಪ್ರಜಾವೃತಿ ಮಾಡತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ ನಾವು ಎರಡು ಭಾಗವಾಗಿ ನೋಡಬಹುದು ಸ್ವಾತಂತ್ರ್ಯ ರೂಪದಲ್ಲಿ ಇದ್ದರು ನಂತರ ಸ್ವಾತಂತ್ರ್ಯದ ನಂತರ ಸ್ವಾತಂತ್ರ್ಯ ಪೂರ್ವದಲ್ಲಿ वालो पूर्वी देश के स्वतंत्र देखो ಅಂತ ಒಂದು ವಕ್ತಿ ಹೆಚ್ಚು ವಾಲೋ ಒಂದು ತಡೆಗೆ ತರಿಸಕೆ ತರತೈತು ನಡತೈತು ತಿಂಡಾಗುತ್ತಿರುತ್ತೆ ನಡತೈತು ಸ್ವಾತಂತ್ರ್ಯದ ಗೆಲುವು ಸ್ವಾತಂತ್ರ್ಯದ ಸುಖುಲಿ ಹೆಚ್ಚು ಇಚ್ಚಾಗಿ ಪ್ರದಾರ್ಮತ್ತು ಉನ್ನಾರ ಕೈ ಸಂವಿಧಾನವನ್ನು ಕಾಯ್ತಕ್ಕಂಥ ಮತ್ತೆ ಅಭಿವೃದ್ಧಿ ಇವತ್ತು ಯಾವ ಹಿಟ್ಟು ಸಾಕ್ತಾ ಇದೆ ಅಭಿವೃದ್ಧಿ ಹೇಗೆ ಆಗಬೇಕು ಯಾರ ಅಭಿವೃದ್ಧಿ ಆಗ್ಬೇಕು ಇದನ್ನ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಈಗಾಗಲೇ ಹೇಳಿದರು ಜನರ ನಿರೀಕ್ಷೆಗಳು ಬಹಳಷ್ಟು ಜನರಿಗೆ ಪತ್ರಿಕ ಮೂಲಕ ನಮಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ಭಾವನೆ ಇಲ್ಲ ಮೂಲಕ ನಮಗೆ ನ್ಯಾಯ ಸಿಗ್ತದೆ ನಮ್ಮ ಸಮಸ್ಯೆಗಳನ್ನ ಪ್ರಸಾರ ಮಾಡ್ತಾರೆ ತಿಳಿಸ್ತಕ್ಕ ಕೆಲಸವನ್ನು ಮಾಡ್ತಾರೆ ಸರ್ಕಾರದ ಗಮನವನ್ನು ಮೂಲಕ ಸರ್ಕಾರದಿಂದ ಆ ಸಮಸ್ಯೆಗಳಿಗೆ ಪರಿಹಾರ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಂತಕ್ಕಂಥ ವೀಕ್ಷೆಗಳು ಿದ್ದಾರೆ ಯಾವ ಕಾರ ಜನರ ನಿರೀಕ್ಷೆಗಳಿಗೆ ಇವತ್ತು ಆ ನಿರೀಕ್ಷೆ ಸುಳ್ಳಾಗ ಅದು ಸುಳ್ಳಾಗಬೇಕು ಇತ್ತೀಚಿನ ವರ್ಷಗಳಲ್ಲಿ ಏನಾಗಿತ್ತು ಆಗ ಪತ್ರಿಕೋದ್ಯಮ ನಡೆಸ್ತಿದ್ದವರು

ಬಹಳ ಬೆಳಗೊಂಡಿದೆ ಹಾಗಾಗಿ ಇವತ್ತಿನ ಪರಿಸ್ಥಿತಿಗೂ ಅವತ್ತಿನ ಪರಿಸ್ಥಿತಿಗೂ ಅರಿವಾದ ವ್ಯತ್ಯಾಸ ಇದೆ ಏನೇ ವ್ಯತ್ಯಾಸ ಬೆಳೆದು ಪತ್ರಿಕೋದು ಬದ ಬೆಳವಣಿಗೆಗೆ ಬೆಳೆದಿದೆ ಅಂತೇಳಿ ನಾವು ಮಾಡಬೇಕು ತಲುಪಬೇಕಾಗುತ್ತೆ ಬೆಳವಣಿಗೆಗೆ ಅದರ

식. ನಾವು ಯಾವುದೇ ಕಾರಣಕ್ಕೆ ಮಾಧ್ಯಮದಿಂದ ಸಮಾಜದಲ್ಲಿ ಯಾವ ಬದಲಾವಣೆಯನ್ನು ನಿರೀಕ್ಷೆ ಮಾಡಿದ್ರು ಆ ಬದಲಾವಣೆ ನಮ್ಮ ಸಮಾಜದಲ್ಲಿ ಅಸಮಾನತೆ ಇದೆ ಧ್ವನಿ ಇಲ್ಲವೂ ಇದ್ದಾರೆ ಧ್ವನಿ ಇಲ್ಲವೂ ಜನ ಇದ್ದಾರೆ ಅವಕಾಶಗಳ ಉಚಿತರಾಗಿ ಉಚಿತರಾಗಿರ್ತಕ್ಕಂಥದ್ದಾರೆ ಅವಕಾಶಗಳನ್ನ ಪಡ್ಕೊಳ್ತಕ್ಕಂಥವ್ರು ಇದ್ದಾರೆ ಈಗ ಮೀಸಲಾತಿ ಇರ್ತಕ್ಕಂಥದ್ದು ಇದೆ ಈಗ ಮೀಸಲಾತಿ ಸ್ವಾತಂತ್ರ್ಯ ಬಂದ ಮೇಲೆ ಸಂವಿಧಾನ ರಚನೆ ಆದ ಮೇಲೆ ಮೀಸಲಾತಿ ಸಿಗ್ತದೆ ಪ್ರಶಸ್ತಿ ಅಲ್ಪಸಂಖ್ಯಾತರಿಗೆ ಎಲ್ಲ ಬಡವರಿಗೆ ಮೀಸಲಾತಿ ಸಿಗ್ತದೆ ಮೀಸಲಾತಿ ಸಿಗುವಾಗ ಸಾಮಾಜಿಕ ನ್ಯಾಯ ಆಗ್ತದೆ ಅಂತಕ್ಕಂಥದ್ದು ಉದ್ದೇಶ ಯಾಕಂತಂದ್ರೆ ನಮ್ಮಲ್ಲಿ ಆರ್ಥಿಕ ಅಸಮಾನತೆ ಸಾಮಾಜಿಕ ಅಸಮಾನತೆ ಅಧಾರವಾಗುತ್ತದೆ ಶ್ರೀಮಂತಿದ್ದಾರೆ ಕಲಬೇ ಮತ್ತೆ ಬಸವೇಶ್ವರಣ ನಿರ್ಮಾಣ ಆಗಬೇಕು ತಮ್ಮ ಸಮಾಜ ಆಗ್ಬೇಕಾದ್ರೆ ಏನು ಯಾವ ರೀತಿಯ

ನಿಮ್ಮ ಪ್ರತಿನಿಧಿ ಒಂದು ಕೆಲಸ ಮಾಡಿದ್ರೆ ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗುತ್ತೆ ಈಗ ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಬಸವಾದಿ ಶರಣ ನಿರ್ಮಾಣ ಆಗಬೇಕು ದಂಡಾಚಾರಗಳು ಹೋಗ್ಬೇಕು ಭೌಮ್ಯಗಳು ಹೋಗ್ಬೇಕು ಕರ್ಮ ಸಿದ್ಧಾಂತ ಹೋಗಬೇಕು ಸರ್ಕಾರ ಇದ್ದಾಗ ಮೌಢ್ಯ ಕಾಯ್ದೆಯನ್ನು ಅಂಕಿ ಅಂತ್ಯ ಹೇಳ್ತೀನಿ ಏನ್ ಹೇಳ್ತೀನಿ ಅಂತಂದ್ರೆ ಮಾಧ್ಯಮಗಳು ಯಾವ ಕಾರಣಕ್ಕೂ ಕೂಡ ಮೌಲ್ಯಗಳನ್ನ ಕಂದಾಚಾರಗಳನ್ನ

అది రెండు సంవత్సరాలు కుదిరింది ఒకవేళప్పటికీ ఇలాగిలో ఏముందా బుద్ధి ఉండి ముచ్చట లేదు నేను thank <laughs> you

ಇದು ತುಂಬೋಕ್ಕೆ ಕೇವಲ ಪ್ರಚಾರ ಪುಸ್ತಕಗಳನ್ನು ಮಾಡಿದ್ರು ಅವರು ಕೇವಲ ಪುಸ್ತಕ ಮಾಡೋದೇ ಬಟ್ ನಿಜ ಇಲ್ಲಿ ಇಕ್ಕೆ ಕೋರಿ ಬಿಡಿ ನೆಟ್ ಮೇಲೂ ಮೆಡಿಕಲ್ ವೆರಿಫಿಕೇಶನ್ ಮಾಡೋದು ಸುಮ್ಮನೆ ಮಿಥಿ ಗ್ಯಾರಂಟಿಗಳು ಅವರೆಲ್ಲಾ ರೋಡ್ ಮೇಲೆ ರಾಜಕೀಯ ಕೋರಿ ನಿಮಗಂತ ನಿಮಗಂತ ಅಷ್ಟು ಕೀಯ ರಾಜಕೀಯ

ஜி எல்லா உட்களல்ல

ಬಡವರು ಪಾಲಿಗೆ ಅನುಕೂಲ ಆಗ್ತದೆ ನಾನು ಹೇಳಿದೆ ಅಂತ ಮರಿಬೇಡಿ ಅಂತ ಬರೆಯಕ್ಕೂ ಯಾವುದನ್ನೇ ಪ್ರಕಟ ಮಾಡಿ ಫಿಸಿಕಲ್ ಇದು ಮಾಡಲಿಕ್ಕ ಕೆಲಸವನ್ನು ಮಾಡಬೇಕು ಹಾಗಾದ್ರೆ ಮಾತ್ರ ಸಮಾಜದಲ್ಲಿ ಸುಧಾರಣೆಯನ್ನು ತರಲಿಕ್ಕೆ ಸಾಧ್ಯ ಯಾಕಂದ್ರೆ ೂ ಕೂಡ ಸಮಾಲ ಸುಧಾರಣೆ ಆಗಬಾರದು ಸಮಾಜ ನಿರ್ಮಾಣ ಆಗಿಬಿಟ್ರೆ ಎಲ್ರಿಗೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬಂದಿಟ್ರೆ ಶೋಷಣೆ ಮಾಡಲಿಕ್ಕೆ ಅವಕಾಶ ಸಿಗಲ್ಲ ಅಂತ ಪಕ್ಷ ಬಂದ ಆ ಪಕ್ಷ ಬಂದಿ ಬಲಿಯಾಗತಿಯಿಂದ ಕೆಲಸವನ್ನು ನಾನು ಮಾಡಿದ್ರೆ ಸಿದ್ದರಾಮಯ್ಯ ಮಾಡ್ತಾರೆ ಇನ್ನೊಬ್ಬರು ಮಾಡಿದ್ರೆ ಇನ್ನೊಬ್ಬರು ಮಾಡ್ತಾರೆ ಎಷ್ಟು ಹೇಳುವ ಆಮೇಲೆ ರೌರ್ಯ ಇರ್ತಕ್ಕಂಥ ಹದಿನೈದು ಬೆಳಿಗ್ಗೆ ಸಾಯಂಕಾಲ

ಸಾಧ್ಯವಾದ ಪ್ರಯತ್ನ ಮಾಡ ಅದಕ್ಕೆ ಇನ್ವೆಸ್ಟಿಗೇಟಿವ್ ಇನ್ವೆಸ್ಟಿಗೇಟಿವ್ ಜನರಲ್ ತನಿಖೆ ಮಾಡಿ ಸುದ್ದಿಗಳನ್ನ ಫಿಸಿಕಲ್ಫಿಕೇಶನ್ ಮಾಡಿ ಜನರಿಗೆ ತಿಳಿಸಬೇಕು ಕೆಲಸ ಇವತ್ತು ಬಹಳವಾಗಿ ಬೆಳೀತಾ ಇದೆ ಆಮೇಲೆ ಇತ್ತೀಚೆಗೆ ಏನಾಗ್ತದೆ ಈ ಮಾಧ್ಯಮ బుద్ధిలో కూడా ಎಲ್ಲರೂ ఉన్నారు కొంచెం తక్కువగా ఉన్నారు ಎಲ್ಲರೂ ఈ కష్టాలు ఎలా తీరుకుంటున్నారు రా మేము శ్రీమతి ఏం చేస్తారు మరి ఇప్పుడు కపాలం ఉరగింది కంటెనే బతికొంది లావు ఎవరు కీరవ స్పీకింగ్ ని నేను కీర్తి

समाजದಲ್ಲಿ ವಿಚಾರಕತೆಯನ್ನ ವೈಚಾರಿಕತೆಯನ್ನ ಬೆಳೆಸಿದ್ದಕ್ಕೆ ಸಾಧ್ಯತೆ ಆದ್ರೆ ಬ್ರಹ್ಮಣೀಯ ತರ್ಕಕ್ಕೆ ಸಾಧ್ಯತೆ ವ್ಯಕ್ತಿಯ ತನಕವಾಗಿ ಒಂದು intellect ದಷ್ಟು ಸ್ಪಷ್ಟವಾಗಿ ಇರಬೇಕು ಅದರಲ್ಲಿ ಇರಬೇಕು ನಿಮಗೆಲ್ಲರೂ ಕೂಡ ಆ ಸ್ವಾತಂತ್ರ್ಯ ಇರುವಕ್ಕೆ ಇದೆ ಇಲ್ಲಿಗೆ

ಈ ಸಮಾಜದಲ್ಲಿ ನಿಲಾಸೆ ಪ್ರಯತ್ನಕ್ಕೆ ಇವೆಲ್ಲ ಸರ್ಕಾರ ಯಾವಾಗ ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿದ್ದೀವಿ ಸರ್ಕಾರ ನಿಮಗೆ ಈಗ ನಾನು ಮುಖ್ಯಮಂತ್ರಿಯಾಗಿ ನಿಮಗೆ ಮಹಾಶಾಸ ಇಷ್ಟ ಬರ್ತಕ್ಕಂಥ ಆರು ಸಾವಿರ ರೂಪಾಯಿ ಹನ್ನೆರಡು ಸಾವಿರ ರೂಪಾಯಿ ಬಂದ ಆಮೇಲೆ ಈ

ಈ ಬರ್ತಕ್ಕಂಥ ಉತ್ತರ ಅವರ ಕುಟುಂಬದವರಿಗೆ ನೀಡುವ ಮಾತಾಶ್ ಮೂರು ಸಾವಿರದಿಂದ ಆರು ಸಾವಿರ ರೂಪಾಯಿ ಯುವ ಸೌಲಭ್ಯ ಕಾರ್ಯಕರ್ತದ್ದು ನಾವೇ ಈಗ ಸುಮಾರಂದ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ अनूल di pagamento di Stella. Ma già l'intero di Galileo è solo di